ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೃಷ್ಣ ಗಣಪತಿ ಮುಂದೆ ಕೈ ಮುಗಿದು ಅಳ್ತಾ, ಗಂಪ ನನಗೆ ಅಮ್ಮ ಬೇಕು ಗಂಪ, ಸ್ಟಾರ್ ಆಗಿರೋ ಅಮ್ಮನ ಭೂಮಿ ಮೇಲೆ ಕರ್ಸು ಅಂತ ಅಂದೆ, ನೀನು ಕರೆಸ್ದೆ. ಬೇಬಿನೂ ಅಮ್ಮನೂ ಒಂದು ಮಾಡು ಅಂದೆ, ಮಾಡಿದೆ. ನಾನು ಕೇಳಿದ್ದನ್ನೆಲ್ಲ ಕೊಟ್ಟು ಇವಾಗ ಯಾಕೆ ಗಂಪ ಅಮ್ಮನೂ ಬೇಬಿನ ಮತ್ತೆ ದೂರ ಮಾಡ್ತಿದ್ಯಾ? ವಜ್ರೇಶ್ವರಿ ಅಜ್ಜಿ ಸರಿ ಇಲ್ಲ, ಅವರು ಬೇಬಿಗೆ ಏನಾದರೂ ಮಾಡ್ತಾರೆ ಅಂತಲೇ ನಾನು ಅಮ್ಮನ ಬಿಟ್ಟು ಬಂದಿದ್ದು. ನನಗೆ ಬೇಬಿ ವಿಷಯ ಇಂಪಾರ್ಟೆಂಟು, ಅಮ್ಮನೂ ಅಷ್ಟೇ ಇಂಪಾರ್ಟೆಂಟು. ಈಗ ಅಮ್ಮನ ಬಗ್ಗೆ ನನಗೆ ಭಯ ಆಗ್ತಿದೆ ಗಂಪ, ವಜ್ರೇಶ್ವರಿ ಅಜ್ಜಿ ಅಮ್ಮನ ಏನಾದರೂ ಮಾಡ್ತಾರೆ ಅಂತ. ಅಮ್ಮನ ಹೇಗಾದರೂ ಇಲ್ಲಿಗೆ ಬರೋ ಹಾಗೆ ಮಾಡು, ನಮ್ಮ ಜೊತೆ ಇರೋ ಹಾಗೆ ಮಾಡು, ನಿನಗೆ ಲಡ್ಡು ಕೊಡ್ತೀನಿ ಆಯಿತಾ, ಪ್ಲೀಸ್ ಗಂಪ ಅಂತ ಅಳುವಾಗ ಬಾಲ ಅವಳ ಮಾತನ್ನೆಲ್ಲ ಕೇಳಿಸ್ಕೊಂಡು ಅಳಬಾರ್ದು ಅಂತ ಬಂದು ಸಮಾಧಾನ ಮಾಡ್ತಾ, ಗಂಪ ನಿನಗೆ ಒಳ್ಳೇದೇ ಮಾಡ್ತಾನೆ, ನೀನು ಹೋಗಿ ನೆಮ್ಮದಿಯಿಂದ ನಿದ್ದೆ ಮಾಡು, ಬೇಬಿ ಬಂದಮೇಲೆ ಹಾಲು ಉಗ್ಸಿ ಪೂಜೆ ಮಾಡೋಣ ಅಂತಾನೆ. ಕೃಷ್ಣ ಹೋಗ್ತಾಳೆ. ಈಚೆ ಆರತಿ, ನಿನ್ನ ಕುತ್ತಿಗೆಗೆ ತಾಳಿನೇ ಕಟ್ಟದೇ ಇರೋ ಒಬ್ಬ ನಿನ್ನ ಗಂಡ ಆಗೋದಕ್ಕೆ ಹೇಗೆ ಸಾಧ್ಯ ಅಂತಾರೆ. ಚಿಕ್ಕಮ್ಮ ಅಂತಾಳೆ ರಚನಾ. ಯಾಮಾರಿಸ್ಬೇಡ ನನ್ನ ತಾಳಿನ ನಿನ್ನ ಕುತ್ತಿಗೆಗೆ ನೀನೇ ಹಾಕ್ಕೊಂಡಿರೋ ವೀಡಿಯೋನ ನಾನು ನೋಡಿದ್ದೀನಿ. ಸಂಕ್ರಾಂತಿ ಸಂಭ್ರಮದಲ್ಲಿ ನಿಹಾರಿಕಾ ಆ ವಿಡಿಯೋನ ಪ್ಲೇ ಮಾಡಿಸಿದಾಗ ಮರ್ಯಾದೆ ಮೂರ್ಖ ಸಾಗಬಾರ್ದು ಅಂತ ಅದನ್ನು ತಡೆದಿದ್ದೆ ನಾನು. ತಾಯಿ ಇಲ್ಲದೆ ಇರೋ ಮಗು ಮೇಲೆ ನೀನು ಪ್ರೀತಿ ತೋರಿಸ್ತಿರೋದು ತಪ್ಪಲ್ಲ, ಆದರೆ ಒಬ್ಬಂಗೆ ಸುಳ್ಳು ಸುಳ್ಳಾಗಿ ಹೆಂಡತಿ ಅಂತ ಹೇಳ್ಕೊತಾ ಇರೋದು ಇದೆಯಲ್ಲ, ಅದು ದೊಡ್ಡ ತಪ್ಪು. ಜೀವನ ಮೆಚ್ಚಿ ಅವನಿಗೆ ಎರಡನೇ ಹೆಂಡತಿ ಆದೆ ಅಂದರೂ ಸಂಕಟ ಪಡ್ಕೊಂಡು ನಿನ್ನ ಹಣೆ ಬರ ಆದಂಗಾಗಲಿ ಅಂತ ಸುಮ್ಮನೆ ಇದ್ಬಿಡ್ತಿದ್ದೆ. ಆದರೆ ಅವನು ನಿನ್ನ ಒಪ್ಪಲಿಲ್ಲ, ತಾಳಿನೂ ಕಟ್ಟಿಲ್ಲ. ಆದರೂ ಅದು ಹೇಗೆ ಸ್ವಲ್ಪನೂ ನಾಚಿಕೆ ಇಲ್ಲದೆ ನೀನು ಅವನ ಹೆಂಡತಿ ಅಂತ ಹೇಳ್ಕೊತಿದ್ಯಾ? ನಿನ್ನನ್ನು ಅವನು ಮದುವೆ ಆಗಬಾರ್ದು ಅಂತ ನಾನು ಜೀವನ ಹತ್ರ ಪ್ರಮಾಣ ಮಾಡಿಸ್ಕೊಂಡ. ಆಗ ಅವನು ಏನು ಹೇಳ್ದ ಗೊತ್ತಾ? ನನ್ನ ಮೊದಲನೇ ಪ್ರೀತಿ ಏನೇ ಇದ್ದರೂ ನನ್ನ ಹೆಂಡತಿ ಮಾತ್ರ, ಅವಳ ಸ್ಥಾನನ ಯಾರಿಗೂ ಕೊಡಲ್ಲ ಅಂತ ಹೇಳ್ದ. ಅವನ ಜೀವನದಲ್ಲಿ ನಿನಗೆ ಸ್ವಲ್ಪನೂ ಜಾಗ ಇಲ್ಲದೆ ಇರುವಾಗ ಅದು ಹೇಗೆ ನನ್ನ ಗಂಡ ಅಂತ ಕುಣ್ಕೊಂಡು ಕುಣ್ಕೊಂಡು ಅಲ್ಲಿಗೆ ಹೋಗ್ತಿದ್ಯಾ ನೀನು ಅಂತಾರೆ ಆರತಿ. ಆದರೆ ರಚನಾ ಮಾತಾಡದೆ ಹೋಗುವಾಗ, ನಿನ್ನೆ ಕೇಳ್ತಿರೋದು ಮಾತಾಡೆ, ಅಮ್ಮ ಕೆಟ್ಟವರು ಇಲ್ಲಿರಲ್ಲ, ಬೇರೆ ಮನೆಗೆ ಹೋಗ್ತೀನಿ ಅಂದರೆ ಸರಿ ಒಪ್ಕೋತೀನಿ, ಆದರೆ ನಿನ್ನ ಬೇಡ ಅಂದವನ ಮನೆಗೆ ಹೋಗ್ತಿದ್ಯಲ್ಲ ಅದನ್ನು ನನಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತಾರೆ ಆರತಿ. ನಾನು ಜೀವಗೋಸ್ಕರ ಹೋಗ್ತಿಲ್ಲ, ಕೃಷ್ಣನಿಗೋಸ್ಕರ ಹೋಗ್ತಿದ್ದೀನಿ. ಜೀವ ನನಗೆ ಪರಿಚಯ ಆಗಿದ್ದೆ ಕೃಷ್ಣನಿಂದ. ನಾನು ಅಲ್ಲಿಗೆ ಹೋಗ್ತಿರೋದು ಜೀವಂಗೆ ಹೆಂಡತಿಯಾಗಿ ಬದುಕೋಕೆ ಅಲ್ಲ ಚಿಕ್ಕಮ್ಮ, ಕೃಷ್ಣಂಗೆ ತಾಯಿಯಾಗಿ ಆರೈಕೆ ಮಾಡೋಕ್ಕೆ. ನಾನು ಕೃಷ್ಣಂಗೆ ಮಾತು ಕೊಟ್ಟಿದ್ದೀನಿ, ಎಂಥ ಸಂದರ್ಭ ಬಂದರೂ ನಾನು ನಿನ್ನ ಕೈ ಬಿಡಲ್ಲ, ನಿನ್ನ ಜೊತೆಗಿರ್ತೀನಿ ಅಂತ. ನಾನು ನನ್ನ ಮಾತನ್ನು ಉಳಿಸ್ಕೋಬೇಕಲ್ವಾ? ನನ್ನ ತಾಯಿ ನನಗೆ ನಿಜವಾದ ತಾಯಿ ಆಗಲಿಲ್ಲ, ನಂಬಿಕೆ ದ್ರೋಹ ಮಾಡಿದರು. ನಾನು ಕೃಷ್ಣನ ಕೈ ಬಿಟ್ಟರೆ ನನ್ನ ಅಮ್ಮ ನನಗೆ ಮಾಡಿದ ತಪ್ಪನ್ನೇ ನಾನು ಕೃಷ್ಣಂಗೆ ಮಾಡ್ದಂಗೆ ಆಗಲ್ವಾ ಚಿಕ್ಕಮ್ಮ? ಚಿಕ್ಕಮ್ಮ, ಇಷ್ಟು ವರ್ಷ ನಾನು ಒಬ್ಬಳಿಗೆ ಸುಳ್ಳು ಮಗಳಾಗಿ ಬದುಕಿದ್ದೀನಿ, ಹಾಗಿದ್ಮೇಲೆ ಇನ್ನೊಂದಿಷ್ಟು ವರ್ಷ ಇನ್ನೊಬ್ಬರಿಗೆ ಸುಳ್ಳು ಹೆಂಡತಿಯಾಗಿ ಬದುಕ್ತೀನಿ ಬಿಡಿ. ನನಗೆ ನನ್ನ ಕೃಷ್ಣ ಚೆನ್ನಾಗಿರಬೇಕು ಅಷ್ಟೇ ಮುಖ್ಯ. ನನಗೆ ಗೊತ್ತು ಚಿಕ್ಕಮ್ಮ, ಜೀವ ನನ್ನನ್ನು ಗಂಡ ಅಲ್ಲ, ನಮ್ಮಿಬ್ಬರಿಗೆ ಗಂಡ ಹೆಂಡತಿ ಆಗಿರಬೇಕು ಅಂತ ಆಸೆನೂ ಇಲ್ಲ. ಜೀವ ನನಗೆ ಒಳ್ಳೆಯ ಗೆಳೆಯನಾಗಿದ್ದರೆ ಸಾಕು. ಪ್ರಪಂಚದ ಕಣ್ಣಿಗಷ್ಟೇ ನಾವಿಬ್ಬರು ಗಂಡ ಹೆಂಡತಿ. ನನ್ನ ಬದುಕಲ್ಲಿ ಅಪ್ಪ ಅಮ್ಮನ ಪ್ರೀತಿ ನನಗೆ ಸಿಗಲಿಲ್ಲ, ಅದೇ ಪರಿಸ್ಥಿತಿ ಕೃಷ್ಣಂಗೆ ಬರಬಾರ್ದು. ಈಗ ನನ್ನ ಮುಂದೆ ಇರೋದು ಅದೊಂದೇ ಜವಾಬ್ದಾರಿ. ದಯವಿಟ್ಟು ನನ್ನನ್ನು ತಡಿಬೇಡಿ ಚಿಕ್ಕಮ್ಮ ಅಂತಾಳೆ ರಚನಾ. ಆರತಿ ಬೇಜಾರಿಂದ ಅಲ್ಲಿಂದ ಹೋಗ್ತಾರೆ. ಈಚೆ ಬಾಲ ಜೀವ ಕೂತಿರ್ತಾರೆ. ಮಗ ಕೃಷ್ಣ ನಮ್ಮ ಜೊತೆ ಇದ್ದರೂ ಅವಳ ಮನಸ್ಸು ಮಾತ್ರ ರಚನಾ ಸುತ್ತ ಗಿರಿಕಿ ಹೊಡಿತಿದೆ ಅಂತಾನೆ ಬಾಲ.
ಅವಳಿಗೋಸ್ಕರನೇ ಕಣೋ ನಿನ್ನ ಕರ್ಕೊಂಡು ನನ್ನ ಸ್ವಾಭಿಮಾನನ ಬದಿಗಿಟ್ಟು ಆ ಮನೆಗೆ ಹೋಗಿದ್ದು. ಆದರೆ ಕೊನೆಗೇನಾಯಿತು? ನಮ್ಮ ಪ್ರಾಣಕ್ಕೆ ಕುತ್ತು ಬಂತು. ಆ ಪುಟ್ಟ ಮಗುಗೆ ಅರ್ಥ ಆಯಿತು ವಜ್ರೇಶ್ವರಿ ಅಂತ ಕೆಟ್ಟ ಹೆಂಗಸು ಅಂತ ಅಂತಾನೆ ಜೀವ. ವಜ್ರೇಶ್ವರಿ ಕೆಟ್ಟವಳೆ ಕಣೋ, ಆದರೆ ರಚನಾ ಒಳ್ಳೆಯವಳು ಅಂತಾನೆ ಬಾಲ. ಮಗ, ಅವಳಿಗೆ ಕೃಷ್ಣನ ಮೇಲೆ ಆಳವಾದ ಪ್ರೀತಿ ಇದೆ, ಅವಳು ನಮ್ಮನ್ನ ಕೃಷ್ಣನ ನೋಡೋಕೆ ಬಂದೇ ಬರ್ತಾಳೆ ಅಂತಾನೆ. ಹಾಗೇನಾದರೂ ಆದರೆ ಅವಳನ್ನು ಈ ಗೇಟಿಂದ ಆಚೆ ಓಡಿಸ್ಬಿಡ್ತೀನಿ. ವಜ್ರೇಶ್ವರಿ ಬಗ್ಗೆ ಸಾಕಷ್ಟು ಸಲ ಅವಳಿಗೆ ಹೇಳಿದೆ, ಯಾವತ್ತಾದರೂ ಒಂದು ದಿನ ಇವನು ಯಾಕೆ ಹೀಗೆ ಹೇಳ್ತಿದ್ದಾನೆ ಅಂತ ಯೋಚನೆ ಮಾಡಿದ್ರಾ? ಇಲ್ಲ, ಪ್ರತಿ ಸಲ ನಮ್ಮಮ್ಮ ಹಾಗೆ ನಮ್ಮಮ್ಮ ಹೀಗೆ ಅಂತ ದೇವ್ರ ರೇಂಜಿಗೆ ಬಿಲ್ಡಪ್ ಕೊಟ್ಟರು. ಇವತ್ತು ವೀಡಿಯೋ ನೋಡಿದ ಮೇಲೆ ಅವಳು ಏನು ಮಾಡಿದ್ಲು? ಸೈಲೆಂಟಾಗಿ ಹೋಗಿ ಕಾರ್ ಹತ್ಕೊಂಡ್ಲು. ಪಾಪ ಕೃಷ್ಣ ಟಾಟಾ ಮಾಡಿದರೆ ರಿಯಾಕ್ಟ್ ಮಾಡಲಿಲ್ಲ. ಏನು ಹೇಳ್ತೀಯ ಇದಕ್ಕೆ? ರಚನಾಗೆ ವಜ್ರೇಶ್ವರಿ ಮೇಲಿರೋ ಕುರುಡ ನಂಬಿಕೆಯನ್ನು ಯಾರಿಂದಲೂ ದೂರ ಮಾಡೋಕ್ಕಾಗಲ್ಲ ಅಂತಾನೆ ಜೀವ. ಅದು ಕರೆಕ್ಟ್, ನಾನಲ್ಲ ಅಂತ ಹೇಳಲ್ಲ, ಆದರೆ ವಜ್ರೇಶ್ವರಿ ಬಗ್ಗೆ ಇವಾಗ ಸಾಲಿಡ್ ಎವಿಡೆನ್ಸ್ ಕೊಟ್ಟಿದ್ದೀವಲ್ಲ ಅಂತಾನೆ ಬಾಲ. ಅದು ನಿನ್ನ ಒಳ್ಳೇದಕ್ಕೆ ಅಂತ ವಜ್ರೇಶ್ವರಿ ರಚನಾನ ಕನ್ವಿನ್ಸ್ ಮಾಡೇ ಬಿಡ್ತಾಳೆ. ರಚನಾ ಅದನ್ನು ನಂಬ್ತಾಳೆ. ವಜ್ರೇಶ್ವರಿ ಅವಳನ್ನು ಟ್ರೈನ್ ಮಾಡಿರೋದೇ ಹಾಗೆ. ಒಂದ್ಸಲ ಅವಳನ್ನು ನಂಬ್ಕೊಂಡು ಹೋಗಿ ಫುಟ್ಪಾತ್ ಬಂದಿದ್ದು ಸಾಕು ಕಣೋ, ನಾನು ಮತ್ತೆ ಆ ರಿಸ್ಕ್ ತಗೊಳ್ಳೋಕ್ಕೆ ರೆಡಿ ಇಲ್ಲ. ಮುರಿದು ಹೋಗಿರೋ ಸಂಬಂಧ ಮುರಿದು ಹೋಗಿಬಿಡಲಿ ಅಷ್ಟೇ ಅಂತಾನೆ ಜೀವ. ಕೃಷ್ಣ ರಚನಾನ ಮರಿತಾಳೆ ಅಂತ ನನಗನ್ನಿಸ್ತಿಲ್ಲ ಕಣೋ ಅಂತಾನೆ ಬಾಲ. ರಚನಾ ನೆನಪು ಸ್ವಲ್ಪ ದಿನ ಕೃಷ್ಣನ ಕಾಡುತ್ತೆ, ನಾವು ಅದನ್ನು ಪ್ರೀತಿಯಿಂದ ಮರೆಸಬೇಕು, ಅದಕ್ಕೆ ಕೆಲವೊಂದಿಷ್ಟು ರೂಲ್ಸ್ನ ಫಾಲೋ ಮಾಡಬೇಕು ಅಂತಾನೆ ಜೀವ. ಏನು ಅಂತಾನೆ ಬಾಲ. ರಚನಾ ಬಗ್ಗೆ ಅಪ್ಪಿತಪ್ಪಿನೂ ಮಾತಾಡಬಾರ್ದು, ಅವಳು ಸಿನಿಮಾ ಹಾಡು ಟಿವಿಲಿ ಬಂದರೆ ಟಿವಿನ ಆಫ್ ಮಾಡಬೇಕು. ರಚನಾ ಪೋಸ್ಟರಿರೋ ರೋಡಲ್ಲಿ ಕೂಡ ಕೃಷ್ಣನ ಕರ್ಕೊಂಡು ಹೋಗಬಾರ್ದು. 6 ತಿಂಗಳು ಹೀಗೆ ಆದರೆ ಕೃಷ್ಣ ಎಲ್ಲ ಮಕ್ಕಳ ಥರ ನಾರ್ಮಲ್ ಆಗ್ತಾಳೆ, ಆಮೇಲೆ ಯಾವ ಸಮಸ್ಯೆನೂ ಇಲ್ಲ, ಆಮೇಲೆ ನಾವಾಯಿತು ನಮ್ಮ ಫ್ಯಾಮಿಲಿ ಆಯಿತು ಅಂತ ಹ್ಯಾಪಿಯಾಗಿರ್ಬೋದು ಅಂತಾನೆ ಜೀವ. ಈಚೆ ಮನೆಯವರೆಲ್ಲ ಹಾಲ್ನಲ್ಲಿರ್ತಾರೆ. ಆಗ ಆರತಿ ಹತ್ರ ನಿಧಿ, ಅಮ್ಮ ನಾನು ಹೇಳಿರಲಿಲ್ವಾ ರಚನಾ ಅಕ್ಕ ಜೀವ ಮನೆಗೆ ಹೋಗೇ ಹೋಗ್ತಾಳೆ ಅಂತ, ಅವರಿಬ್ಬರದ್ದು ಟ್ರೂ ಲವ್ ಚಾಲೆಂಜಲ್ಲಿ ನಾನೇ ಗೆದ್ದಿದ್ದು ಅಂತಾಳೆ. ಅವಳು ಹೋಗ್ತಿರೋದು ಜೀವಗೋಸ್ಕರ ಅಲ್ಲ, ಕೃಷ್ಣಂಗೋಸ್ಕರ ಅಂತಾಳೆ ಆರತಿ. ಆಗ ರಚನಾ ರೂಮಿಂದ ಕೆಳಗಡೆ ರೆಡಿಯಾಗಿ ಬರ್ತಾಳೆ. ತೇಜನ ಹತ್ರ ಬಂದು, ಅಪ್ಪ ಇಲ್ಲದೆ ಇರೋ ಮಗು ಹೊರಗಿನ ಪ್ರಪಂಚಕ್ಕೆ ಕಾಲಿಡೋಕೆ ಹೆದರ್ಕೊಳ್ಳುತ್ತೆ, ಆದರೆ ನಾನು ಹೆದರ್ಕೊಳ್ಳಿಲ್ಲ ಚಿಕ್ಕಪ್ಪ, ಯಾಕೆ ಗೊತ್ತಾ, ನನ್ನ ಜೊತೆ ನೀವಿದ್ರಿ, thank you ಚಿಕ್ಕಪ್ಪ ಅಂತಾಳೆ ರಚನಾ. ಆಗ ತೇಜ ಅವಳ ತಲೆನ ನಿವಾರಿಸ್ತಾರೆ. ನಂತರ ಆರತಿ ಮುಂದೆ ಬಂದು, ಚಿಕ್ಕಮ್ಮ ನಿಮ್ಮ ಹೊಟ್ಟೆಯಲ್ಲಿ ನಾನು ಯಾಕೆ ಹುಟ್ಟಿಲ್ಲ ಚಿಕ್ಕಮ್ಮ ಅಂತ ಅಳ್ತಾಳೆ ರಚನಾ. ರಚ್ಚು ಅಂತ ಆರತಿ ಅಳ್ತಾ ರಚನಾನ ತಪ್ಕೋತಾರೆ. ನಿಮ್ಮ ಈ ಋಣನ ನಾನು ಯಾವತ್ತೂ ತೀರ್ಸ್ಕೋದಿಕ್ಕೆ ಆಗಲ್ಲ ಚಿಕ್ಕಮ್ಮ, ನನ್ನಿಂದ ನಿಮ್ಮ ಮನಸ್ಸಿಗೆ ಆಗ್ತಿರೋ ನೋವಿಗೆ I am sorry ಅಂತಾಳೆ ರಚನಾ. ನಂತರ ನಿಧಿ ಅಂತಾಳೆ, ನೀನೇನು ಮಾತಾಡಬೇಡ, I wish you happy and beautiful life ಅಂತ ನಿಧಿ ಅವಳನ್ನು ತಪ್ಕೋತಾಳೆ, ಮುತ್ತನ್ನು ಕೊಡ್ತಾಳೆ. ನಾನು ಇನ್ಮೇಲೆ ಈ ಮನೆಯಲ್ಲಿ ಇರಲ್ಲ, ಚಿಕ್ಕಮ್ಮನ ಜವಾಬ್ದಾರಿಯಿಂದ ಅವರನ್ನು ಚೆನ್ನಾಗಿ ನೋಡ್ಕೊ ಅಂತಾಳೆ ರಚನಾ. ನಿಹಾರಿಕಾ ಹತ್ರ ರಚನಾ ಹೋದಾಗ, ರಚನಾ ನನಗೆ ನಿನ್ನ ಕಂಡ್ರೆ ಆಗೋದಿಲ್ಲ, ಆದರೂ ನೀನು ಮನೆ ಬಿಟ್ಟು ಹೋಗೋದನ್ನು ನನ್ನ ಕೈನಲ್ಲಿ ಒಪ್ಕೊಳ್ಳೋದಕ್ಕೆ ಆಗಲ್ಲ ಕಣೆ, ನನ್ನ ಮಾತು ಕೇಳು ಪ್ಲೀಸ್, ನೀನು ಇಲ್ಲಿಂದ ಹೋಗಬೇಡ ಕಣೆ ಅಂತಾಳೆ ನಿಹಾರಿಕಾ. ನಾವೆಷ್ಟೇ ಕಿತ್ತಾಡಿದ್ರು ಜಗಳ ಆಡಿದ್ರು ನೀನು ನನ್ನ ಅಕ್ಕನೇ, thank you very much, ನಿನ್ನ ಜಗಳನ ನಾನು ತುಂಬ ಮಿಸ್ ಮಾಡ್ಕೋತೀನಿ ಅಂತಾಳೆ ರಚನಾ. ನಂತರ ಮನೋಹರ್ ಹತ್ರ, ಚಿಕ್ಕಪ್ಪ ನೀವು ಕೆಲವೊಂದು ಸಲ ವಿಚಿತ್ರವಾಗಿ ಆಡಿದ್ರು ನನಗೆ ಅಂತ ಒಂದು ನೆಲೆ ಸಿಕ್ಕಿದ್ರು.
ನನ್ನವರು ಅಂತ ಹೇಳ್ಕೊಳ್ಳೋಕ್ಕೆ ಒಂದಿಷ್ಟು ಒಳ್ಳೆ ಮನಸ್ಸು ಸಿಕ್ಕಿರೋದು ನಿಮ್ಮಿಂದನೇ ಚಿಕ್ಕಪ್ಪ. Thank you ಚಿಕ್ಕಪ್ಪ, ಬರ್ತೀನಿ ಚಿಕ್ಕಪ್ಪ ಅಂತ ರಚನಾ ಹೊರಡುವಾಗ, ಅಕ್ಕ ಒಂದು ನಿಮಿಷ, ಏನಮ್ಮ ಮಾತು ಎತ್ತಿದ್ರೆ ಶಾಸ್ತ್ರ ಸಂಪ್ರದಾಯ ಅಂತ ಭಾಷಣ ಮಾಡ್ತೀಯಾ? ಮುತ್ತೈದೆ ಮನೆಯಿಂದ ಹೋಗ್ತಿದ್ದಾಳೆ, ಬರಿಗೈನಲ್ಲಿ ಕಳಿಸ್ತೀಯಾ ಅಂತಾಳೆ ನಿಧಿ. ಬಾರಚ್ಚು ಅಂತ ಅವಳನ್ನು ದೇವ್ರ ಮುಂದೆ ಕರ್ಕೊಂಡೋಗಿ ಆರತಿ ಕೂರಿಸಿ ಅರಿಶಿನ ಕುಂಕುಮ ಹಚ್ಚಿ ಕೈಗೆ ಬಳೆ ಹಾಕಿ ಸೀರೆನ ಕೊಡ್ತಾರೆ ಆರತಿ. ಇದೇನು ಚಿಕ್ಕಮ್ಮ ಅಂತಾಳೆ ರಚನಾ. ತವರಿನ ಕಾಣಿಕೆ ಬೇಡ ಅನ್ನಬಾರ್ದು ಅಂತಾರೆ ಆರತಿ. ಸೀರೆನ ತೆಗೆದಾಗ ಅಲ್ಲಿ ಚಿನ್ನ ದುಡ್ಡು ಎಲ್ಲ ಇರುತ್ತೆ. ತವರಿನ ಮಗಳು ಗಂಡನ ಮನೆಗೆ ಹೋಗಬೇಕಾದ್ರೆ ಅವಳನ್ನು ಬರಿಗೈನಲ್ಲಿ ಕಳಿಸಲ್ಲ, ಒಂದಿಷ್ಟು ನೆನಪುಗಳನ್ನು ಬುತ್ತಿ ಕಟ್ಟಿ ಕಳಿಸ್ತಾರೆ. ಅದನ್ನು ನೋಡುವಾಗೆಲ್ಲ ನಾವು ನಿನ್ನ ಜೊತೆಗೆ ಇದ್ದೀವಿ ಅನ್ನೋ ಧೈರ್ಯ ಅವಳಿಗೆ ಇರಲಿ ಅಂತ ಅಂತಾರೆ ಆರತಿ. ಕಷ್ಟ ಅಂತ ನಾನು ಒಂದು ಫೋನ್ ಮಾಡಿದರೆ ನೀವು ಓಡಿ ಬರಲ್ವ ಚಿಕ್ಕಮ್ಮ, ಅದಕ್ಕಿಂತ ಇನ್ನೇನು ಬೇಕು ನನಗೆ? ನಾನು ಯಾವುದನ್ನು ಬೇಡ ಅಂತ ಈ ಮನೆಯಲ್ಲಿ ಬಿಟ್ಟು ಹೋಗ್ತಿದ್ದೀನೋ ಅದನ್ನೇ ಕೊಡೋಕೆ ಬರ್ತಿದ್ದೀರಲ್ಲ ಚಿಕ್ಕಮ್ಮ ಅಂತಾಳೆ ರಚನಾ. ಆಗ ಮನೋಹರ್ ಬಂದು, ರಚನಾ ತವರಿನ ಕಾಣಿಕೆನ ಹೀಗೆಲ್ಲ ಬೇಡ ಅನ್ಬಾರ್ದಮ್ಮ, ತಗೊಳಮ್ಮ ಅಂತಾರೆ. ತವರಿನ ಕಾಣಿಕೆನ ತಗೊಂಡೇ ಮನೆಯಿಂದ ಹೋಗಬೇಕು ಅಂದರೆ ನಾನೊಂದು ಕೇಳ್ತೀನಿ, ಕೊಡ್ತೀರಾ ಅಂತ ರಚನಾ ಚಾಕ್ಲೇಟ್ ವೇಪರ್ಸ್ ಇರೋ ಡಬ್ಬನ ತರ್ತಾಳೆ. ಇದನ್ನು ನಿಹಾರಿಕಾ ಎಸ್ಬಿಟ್ಟಿದ್ಲಲ್ಲ, ಎಲ್ಲಿ ಸಿಕ್ತು ಅಂತಾರೆ ಆರತಿ. ಇದು ನನಗೆ ಇಂಪಾರ್ಟೆಂಟ್ ಅಂತ ಎತ್ತಿಟ್ಟಿದೆ ಚಿಕ್ಕಮ್ಮ, ತವರಿನ ನೆನಪು ಯಾವಾಗಲೂ ಸಿಹಿಯಾಗಿರಬೇಕು, ಇದನ್ನು ನೋಡಿದಾಗೆಲ್ಲ ನನಗೆ ಅದೇ ನೆನಪಾಗುತ್ತೆ, ಯಾಕಂದರೆ ಇದ್ರ ಹಿಂದೆ ಮಾತ್ರ ಅಮ್ಮನ ನಿಜವಾದ ಪ್ರೀತಿ ಇತ್ತು ಅಂತಾಳೆ ರಚನಾ. ಆಗ ಆರತಿ ವಜ್ರೇಶ್ವರಿನ ನೋಡ್ತಾಳೆ. ಆರತಿ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ತೀನಿ ಚಿಕ್ಕಮ್ಮ ಅಂತಾಳೆ ರಚನಾ. ಬಿಡ್ತು ಅನ್ನು, ಹೋಗಿ ಬರ್ತೀನಿ ಅಂತ ಹೇಳಬೇಕು ಅಂತಾರೆ ಆರತಿ. ಎಲ್ಲರ ಹತ್ರನೂ ಮಾತಾಡಿದ ರಚನಾ ವಜ್ರೇಶ್ವರಿ ಹತ್ರ ಏನೂ ಮಾತಾಡದೆ ಮುಂದೆನೇ ಹಾಗೆ ಹೋಗ್ತಾಳೆ. ಆಗ ವಜ್ರೇಶ್ವರಿ, ಇದೇ ನಿನ್ನ ಕೊನೆ ತೀರ್ಮಾನನ ಅಂತ ಕೂಗ್ತಾ ರಚನಾ ಹತ್ರ ಬರ್ತಾಳೆ. ಇದೇ ನಿನ್ನ ಕೊನೆ ತೀರ್ಮಾನನ ಅಂತ ಮತ್ತೆ ಕೇಳ್ತಾಳೆ. ಹೌದು, ಸಂಬಂಧಗಳು ಗಟ್ಟಿಯಾಗಿ ನಿಲ್ಲೋದೇ ನಂಬಿಕೆ ಮೇಲೆ, ಅದೇ ಇಲ್ಲ ಅಂದಮೇಲೆ ಅಂತ ಮನೇಲಿ ಇರೋದು ಒಂದೇ, ಸ್ಮಶಾನದಲ್ಲಿರೋದು ಒಂದೇ ಅಂತಾಳೆ ರಚನಾ. ಸಿನಿಮಾನ ತೋರಿಸ್ಕೊಟ್ಟೋಳು ಮುಂದೆನೇ ಸಿನಿಮಾ ಡೈಲಾಗ್ ಹೇಳಬೇಡ ನೀನು, ನನ್ನ ಬಿಟ್ಟು ಇರೋ ಶಕ್ತಿ ನಿನಗಿದೆಯಾ ಅಂತಾಳೆ ವಜ್ರೇಶ್ವರಿ. ಬೀಳ್ತೀನಿ ಅಂತ ಭಯಪಟ್ಟರೆ ನಡೆಯೋದಕ್ಕೆ ಬರಲ್ಲ, ಎದ್ಬಿಟ್ಟೆ ಕಲಿಬೇಕು, ಕಲಿತೀನಿ, ಈಗ ಮೊದಲನೇ ಹೆಜ್ಜೆ ಇಡ್ತಿದ್ದೀನಿ ಅಂತಾಳೆ ರಚನಾ. ಯಾವ ಕುಂದು ಕೊರತೆ ಇಲ್ಲದೆ ಸುಖ ಸುಪ್ಪತ್ತಿಗೆಯಲ್ಲಿ ಬೆಳೆಸಿದ್ದೀನಿ ನನ್ನ, ಇಂತಹ ಅದ್ಭುತವಾದ ಬದುಕನ್ನು ಬಿಟ್ಟು ಆ ಕಷ್ಟದ ಕೊಂಪೆಗೆ ಹೋಗ್ತೀನಿ ಅಂತಿದೆಯಲ್ಲ, ಮೂರ್ಖ ನಿರ್ಧಾರ ಅದು, ಹೋಗಬೇಡ ನೀನು ಅಂತಾಳೆ ವಜ್ರೇಶ್ವರಿ. ಊಟ ಇಲ್ಲದೆ ಮನುಷ್ಯ 48 ದಿನ ಬದುಕ್ತಾನಂತೆ, ಅದೇ ಪ್ರೀತಿ ಇಲ್ಲದೆ ಒಂದು ದಿನನೂ ಕಳೆಯೋಕ್ಕಾಗಲ್ವಂತೆ. ಹಣ ಆಸ್ತಿಯಿಂದಲೇ ಸುಖ ನೆಮ್ಮದಿ ಅನ್ನೋ ಹಾಗಿದ್ರೆ ನೀನು ಯಾಕೆ ನನ್ನ ಮುಂದೆ ಅಂಗ್ಲಾಚಿ ನಿಂತ್ಕೊಂಡಿದ್ಯಾ ಅಂತಾಳೆ ವಜ್ರೇಶ್ವರಿ. ಆಗ ಮನೋಹರ್ ನಗ್ತಾರೆ. ಅಡಿಯಿಂದ ಮುಡಿವರೆಗೆ ಹಾಕ್ಕೊಂಡಿರೋ ಪ್ರತಿಯೊಂದು ಹಣ ಆಸ್ತಿ ಅನ್ನೋ ಸ್ವಾರ್ಥಿ ಹಾಕಿರೋ ಭಿಕ್ಷೆ ನಿನಗೆ ಅಂತಾಳೆ ವಜ್ರೇಶ್ವರಿ. ಅದಕ್ಕೆ ಆ ಭಿಕ್ಷೆನ ನಿನಗೆ ಬಿಟ್ಟು ಹೋಗ್ತಿದ್ದೀನಿ, ನಿಂದು ಅಂತ ಈ ದೇಹದ ಮೇಲೆ ಏನೂ ಇಲ್ಲ. ನಾನು ಉಟ್ಟಿರೋ ಸೀರೆನೂ ನನ್ನ ಗಂಡನ ಮನೆಯಲ್ಲಿ ಕೊಟ್ಟಿರೋದು, ಸ್ವಾಭಿಮಾನಿ ಗಂಡನ ಹೆಂಡತಿ ನಾನು, ಇನ್ನೊಬ್ಬರ ಮುಂದೆ ಯಾವತ್ತಿಗೂ ಕೈ ಚಾಚಲ್ಲ. ಚಿಕ್ಕಪ್ಪ ಆಸ್ತಿ ಪತ್ರಗಳನ್ನು ರೆಡಿ ಮಾಡಿಸಿ ಫೋನ್ ಮಾಡಿ ಸೈನ್ ಮಾಡಿಕೊಡ್ತೀನಿ ಅಂತ ಹೊರಡ್ತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.